ನಾನು ನಿಮ್ಮ ಸುಧಾರಣೆ ಕಲಾಪ್ರಿಯ. ನಾವಿಂದು ರಾಮನಗರದ ಶೆಟ್ಟಿ ಬಲಜಿಗರ ಬೀದಿಯಲ್ಲಿರುವ ಶ್ರೀ ಲಕ್ಷ್ಮೀ ನಾರಾಯಣ ದೇವಸ್ಥಾನದಲ್ಲಿ ಇದ್ದೀವಿ. ಬನ್ನಿ, ಇಲ್ಲಿ ವಿಶೇಷ ಪೂಜೆಗಳು ನಡೀತಾ ಇದೆ. ಏನು ವಿಶೇಷ, ಭಕ್ತಾದಿಗಳನ್ನ ಕೇಳೋಣ.
ಲಕ್ಷ್ಮೀನಾರಾಯಣ ಸ್ವಾಮಿ ಸನ್ನಿಧಾನದಲ್ಲಿ ಇವತ್ತಿನ ದಿವಸ ಮಾತಾಡ್ತಾ ಇದ್ದೀವಿ. ದಿನಾಂಕ 3/10/25ರಂದು ಪುನರ್ ಪ್ರತಿಷ್ಠಾಪನೆಯನ್ನ ಮಾಡಿ ಕಳಸ ಮತ್ತು ಎಲ್ಲ ಕಾರ್ಯಗಳು, ಹೋಮ ಎಲ್ಲ ಮುಗಿಸಿ, ಆ ದಿನ 1,000-1,500 ಜನಕ್ಕೆ, ಒಂದು 2,000 ಜನಕ್ಕೆ ಹತ್ತತ್ರ ಊಟದ ವ್ಯವಸ್ಥೆ ಮಾಡಿದ್ವಿ. ಅದಾದಮೇಲೆ 48 ದಿವಸಗಳು ಕೂಡ ಪ್ರತಿ ದಿವಸ ಸಂಜೆ, ಬೆಳಗ್ಗೆ ಹೊತ್ತು ಸಂಜೆ ಪ್ರಸಾದ ವಿನಿಯೋಗ ಅದ್ಧೂರಿಯಾಗಿ ನಡ್ಸ್ಕೊಂಬಂದವ್ರೆ. ಇವತ್ತು ಅದೇ ರೀತಿ ಕೊನೆಯ ದಿವಸ, ಇವತ್ತು 48ನೇ ದಿವಸ ಮುಕ್ತಾಯ ಸಮಾರಂಭ ಅನ್ನೋ ಒಂದು ಇದರಲ್ಲಿ ಇದೇ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಎಲ್ಲರೂ ಬಂದು ಹೋಮ ಹವನ ಎಲ್ಲ ಮುಗಿಸಿ ಇವತ್ತು ಈಗ ಪ್ರಸಾದ ನಡೀತಾ ಇದೆ. ಜೊತೆಗೆ ಎಲ್ಲರೂ ಕೂಡ ತನು ಮನ ಧನವನ್ನು ಕೊಟ್ಟು ಸಹಕಾರ ನೀಡ್ತಿದ್ದಾರೆ. ಅದಕ್ಕೆ ಭಗವಂತ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಪ್ರಾರ್ಥಿಸ್ತಾ, ಮುಂದೆನೂ ಕೂಡ ಈ ದೇವಸ್ಥಾನನ ಅಭಿವೃದ್ಧಿ ಪಡಿಸೋದಕ್ಕೆ ಎಲ್ಲರೂ ಕೈ ಜೋಡಿಸ್ಲಿ ಅಂತ ಕೇಳ್ತಾ ನನ್ನ ಒಂದೆರಡು ಮಾತನ್ನ ಮುಗಿಸ್ತೀನಿ.
ಶ್ರೀ ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಪುನರ್ ಪ್ರತಿಷ್ಠಾಪನೆ ಮಾಡಿ 48 ದಿನಗಳ ಕಾಲ ಪ್ರತಿದಿನ ನಾವು ಅರ್ಚನೆ ಮಾಡಿ, ಪ್ರಸಾದ ವಿತರಣೆ ಮಾಡಿ, ಪುನರ್ ನಿರ್ಮಾಣ ಮಾಡಿದೆ, ಪುನರ್ ಪ್ರತಿಷ್ಠಾಪನೆ ಮಾಡಿದೆ. ಈ ದಿನ 48ನೇ ದಿನ ಮಂಡಲ ಪೂಜೆ, ಗಣಪತಿ ಹೋಮ ಪೂರ್ಣಗೊಳಿಸಿ ಪ್ರಸಾದ ವಿನಿಯೋಗ ಎಲ್ಲ ಇದೆ, ಎಲ್ಲ ಆಗಿದೆ. ಈಗ ಹಿಂದೆ ಶಿಥಿಲವಾಗಿತ್ತು, ಈಗ ಪುನರ್ ನಿರ್ಮಾಣ ಮಾಡಿ ಪುನರ್ ಪ್ರತಿಷ್ಠಾಪನೆ ಮಾಡಿ 48 ಪೂರ್ಣ ಆಗಿರೋದು ತುಂಬಾ ಸಂತೋಷದ ವಿಷಯ. ಎಲ್ಲರಿಗೂ ಒಳ್ಳೇದಾಗಲಿ.
ತುಂಬಾ ಸಂತೋಷ ಆಗ್ತಾ ಇದೆ. 48 ದಿವಸದ ಮಂಡಲ ಪೂರ್ತಿಯಾಗಿ ಇವತ್ತು ಮತ್ತೆ ಪೂಜೆ ಮಾಡ್ತಾ ಇದ್ದೀವಿ, ಹೋಮ ಮಾಡಿ ತುಂಬಾ ಖುಷಿಯಾಗಿದೆ. ಇದೇ ತರ ಯಾವಾಗ್ಲೂ ಮುಂದಕ್ಕೂ ಎಲ್ಲ ನಡ್ಕೊಂಡು ಹೋಗ್ಬೇಕು. ಎಲ್ಲಾ ಭಕ್ತಾದಿಗಳು ಇದೇ ತರ ಬಂದು ಮಾಡ್ಕೊಂಡು ಹೋಗ್ಲಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ.
ನಮ್ಮ ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ನಾವು ಪುನರ್ ಪ್ರತಿಷ್ಠಾಪನೆ ಮಾಡಿದ ದಿವಸದಿಂದ 48 ದಿನದವರೆಗೂ ಪ್ರತಿದಿನ ಪ್ರಸಾದ ವಿನಿಯೋಗ ಆಗಿರ್ಬೋದು, ಪೂಜೆಗಳಾಗಿರ್ಬಹುದು, ಎಲ್ಲದಕ್ಕೂ ಸಹಕರಿಸಿದ ಭಕ್ತಾದಿಗಳಿಗೆ ಮೊದಲು ನನ್ನ ನಾ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ.
ಎಲ್ಲದಕ್ಕಿಂತ ಮುಖ್ಯವಾಗಿ ದೇವರ ದರ್ಶನ ಅನ್ನೋದು ತುಂಬಾ ಮುಖ್ಯವಾಗಿದೆ. ಪ್ರತಿಯೊಬ್ಬರಿಗೆ ಭಗವಂತನವರು ಆಶೀರ್ವಾದ ಇದ್ರೆ ಎಲ್ಲಾ ತರ ಅವರು ಅಭಿವೃದ್ಧಿ ಆಗ್ತಾರೆ ಅಂತ ಇಲ್ಲಿ ಈ ಲಕ್ಷ್ಮೀನಾರಾಯಣ ಟೆಂಪಲ್ ಅಲ್ಲಿ ವಿಗ್ರಹನ ಪುನರ್ ಪ್ರತಿಷ್ಠಾಪನೆ ಮಾಡಿ 48 ದಿನಗಳ ಕಾಲ ದಿನನಿತ್ಯ ಪೂಜೆ ಮಾಡಿ, ಇವತ್ತಿನ ಹೋಮ ಪೂಜಾ ಎಲ್ಲ ಹಮ್ಮಿಕೊಂಡು 1000 ಜನಕ್ಕೆ ಮೇಲೆ ಇಲ್ಲಿ ಭೋಜನ ಊಟ ಮಾಡಿ, ಎಲ್ಲರೂ ದೇವರಿಂದ ಮಹಾಮಂಗಳಾರತಿ ತಗೊಂಡು 15 ಮೇಲೆ ಕಳಶಗಳಿತ್ತು, ಕಳಶ ಪೂಜೆ ಮಾಡಿ ಸೊ ಎಲ್ಲರಿಗೂ ಇಟ್ಟಿದ್ದಾರೆ. ಎಲ್ಲ ಯುವಕರು, ಯುವತಿ, ಯುವಕರು, ಮಕ್ಕಳು, ದೊಡ್ಡವರು ಎಲ್ಲರೂ ಬಂದು ಭಗವಂತನಿಗೆ ಕೈ ಮುಗಿದು ನಮಸ್ಕಾರ ಮಾಡಿ ಭಗವಂತನ ಆಶೀರ್ವಾದ ಹೊಂದಿದ್ದಾರೆ. ಇನ್ನು ಮುಂದಕ್ಕೆ ಪ್ರತಿಯೊಬ್ಬರಿಗೆ ಭಗವಂತ ಅನ್ನೋದು ಎಲ್ಲ ಕಡೆ ಇದ್ದಾರೆ, ಆಮ್ನಿ ಪೊಟೆಂಟ್, ಆಮ್ನಿ ಪ್ರೆಸೆಂಟ್ ಅಂತ. ಎಲ್ಲರೂ ಬಂದು ಭಗವಂತನ ಮೇಲೆ ನಮನಗಳು ಸಲ್ಲಿಸಿ ಆ ಭಗವಂತನ ಆಶೀರ್ವಾದ ತಗೊಂಡು ಎಲ್ಲರೂ ಅವರವರು ವೃತ್ತಿಯಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಆಶಿಸ್ತಾ ಇದ್ದೀನಿ. ಸೊ ಅದರಿಂದ ಈ ದೇವಸ್ಥಾನ ಇನ್ನೂ ಡೆವಲಪ್ ಆಗಬೇಕು ಅಂತ, ಇನ್ನೂ ಮುಂದಕ್ಕೂ ಎಲ್ಲ ಅಲಂಕಾರನ ತುಂಬಾ ಚೆನ್ನಾಗಿ ಮಾಡಿದ್ರು ಪೂಜಾರಿಗಳು. ಎಲ್ಲರಿಗೂ, ಇಲ್ಲಿಗೆ ಬಂದು ಭಕ್ತಾದರಿಗೆ ಎಲ್ಲರಿಗೂ, ಸೊ ಎಲ್ಲರ ಪರವಾಗಿ ನಮನಗಳು ಸಲ್ಲಿಸ್ತಾ, ಅಭಿನಂದನೆಗಳು ಸಲ್ಲಿಸ್ತಾ ಎಲ್ಲರಿಗೂ ನಮಸ್ಕಾರ ಹೇಳ್ತೇನೆ. Thank you.
ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಂದು ಶ್ರೀ ರಾಮನಗರದ ಶೆಟ್ಟಿ ಬಲಜಿಗರ ಬೀದಿಯಲ್ಲಿ ಶ್ರೀ ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನೆಯ 48 ದಿನ ಕಾಲ ಮಂಡಲ ರಥ ಪೂಜೆ ಮುಕ್ತಾಯಗೊಳ್ಳಿದೆ. ಹಿಂಗೆ ದಿನ ದಿನ 48 ದಿನ ಪೂಜೆ ಭಕ್ತಾದಿಗಳು ಮನಸ್ಸು ಇಚ್ಛೆಯಿಂದ ಮಾಡಿಸಿದ್ದಾರೆ. ಇವತ್ತು ಕೊನೆ ಬೆಳಗ್ಗೆ ಮಹಾಗಣಪತಿ ಪೂಜೆ, ಪುಣ್ಯ ನಾಂದಿ, ಕಳಶ ಸ್ಥಾಪನೆ ಮತ್ತು ಕಲಾ ಹೋಮ, ಗಣಪತಿ ಹೋಮ, ಗ್ರಾಮ ದೇವತೆ ಶ್ರೀ ಚಾಮುಂಡೇಶ್ವರಿ ಹಾಗೂ ಬನ್ನಿ ಮಹಂಕಾಳಿ ಅಮ್ಮನವರ ಹೋಮವನ್ನು ಕೂಡ ನಡೆದಿದೆ. 12:30ಗೆ ಮಹಾಮಂಗಳಾರತಿ ಪೂರ್ಣಾವತಿ ಹಾಗೂ ಸಂಪೂರ್ಣವಾಗಿ ನಡೆದಿದೆ. ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿದೆ. ಶ್ರೀ ಇದೇ ರೀತಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯಕ್ಕೆ ಆಗಮಿಸಿ ಶ್ರೀ ಲಕ್ಷ್ಮೀನಾರಾಯಣ ಕೃಪೆಯ ಪಾತ್ರರಾಗಬೇಕಾಗಿ ಸವಿನಯ ಮನವಿ. ಹಂಗು ಶ್ರೀ 30ನೇ ತಾರೀಕು ವೈಕುಂಠ ಏಕಾದಶಿಯಿಂದ ಬೆಳಗ್ಗೆ 5 ಗಂಟೆಗೆ ದ್ವಾರ ಪೂಜೆ ಮತ್ತು 5:30ಗೆ ಲಕ್ಷ್ಮೀನಾರಾಯಣಿಗೆ ಮಹಾಮಂಗಳಾರತಿ ಏರ್ಪಡಿಸಲಾಗಿದೆ. ಹಂಗು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಲಕ್ಷ್ಮೀನಾರಾಯಣ ಕೃಪೆಯ ಪಾತ್ರರಾಗಬೇಕಾಗಿ ಸವಿನಯ ವಿನಂತಿ.